Charger ಇಲ್ಲದೆ ಮೊಬೈಲ್ ಕೆಲಸ ಮಾಡೋದಿಲ್ಲ. ಅದರಲ್ಲೂ ಇಂದು ಗ್ಯಾಜೆಟ್ ಮಾರುಕಟ್ಟೆಯಲ್ಲಿ ಏಕರೂಪದ USB Type-C charging port ಇರುವ ಸ್ಮಾರ್ಟ್ಫೋನ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಿಡುಗಡೆಯಾಗಿವೆ. ಹೀಗಿರುವಾಗ ಫೋನ್ ಚಾರ್ಜ್ ಮಾಡೋದಕ್ಕೆ ಕೆಲವೊಮ್ಮೆ ನಮ್ಮದಲ್ಲದ ಚಾರ್ಜರನ್ನು ಬಿಟ್ಟು ಬೇರೆ ಇನ್ಯಾವುದೋ ಚಾರ್ಜರನ್ನು ಉಪಯೋಗಿಸಬೇಕಾಗತ್ತೆ. ಕೆಲವೊಂದು ಸಂದರ್ಭದಲ್ಲಿ ಅದು ಅನಿವಾರ್ಯವೂ ಕೂಡ ಆಗಿರುತ್ತೆ. ಆದರೆ ಮೊಬೈಲ್ ತಯಾರಿಕೆಯ ಕಂಪನಿಗಳು ಕಂಪನಿ ಶಿಫಾರಸು ಮಾಡಿದ ಚಾರ್ಜರನ್ನೇ ಬಳಸುವಂತೆ ಸಲಹೆ ನೀಡ್ತವೆ. ಜೊತೆಗೆ ಮೊಬೈಲ್ಗೆ ನಿಗದಿಪಡಿಸಿದ ಮಿತಿಯ ಚಾರ್ಜರ್ ಬಳಸುವುದು ಹೆಚ್ಚು ಸುರಕ್ಷಿತವೂ ಕೂಡ ಹೌದು. ಒರಿಜಿನಲ್ ಚಾರ್ಜರ್ ಕಳೆದು ಹೋದರೆ ಮತ್ತೊಂದು ಚಾರ್ಜರ್ ಕೊಳ್ಳಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಮಾಡಬೇಕಿರೋದೇನು? ನಕಲಿ ಚಾರ್ಜರ್ ಪತ್ತೆ ಹಚ್ಚುವುದು ಹೇಗೆ? ಸ್ಮಾರ್ಟ್ಫೋನ್ಗೆ ಚಾರ್ಜರ್ ಅತ್ಯಗತ್ಯ ಭಾಗವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಹಲವಾರು ಚಾರ್ಜರ್ಗಳು ಲಭ್ಯ ಇವೆ. ಅವುಗಳಲ್ಲಿ ಕೆಲವು ಅಸಲಿ ಮತ್ತು ಕೆಲವು ನಕಲಿ. ನಕಲಿ ಚಾರ್ಜರ್ನ ಬಳಸುವುದರಿಂದ ಫೋನ್ನ ಬ್ಯಾಟರಿ ಬೇಗನೆ ಹಾಳಾಗಬಹುದು ಮತ್ತು ಫೋನ್ ಕೂಡ ತೊಂದರೆಗೆ ಈಡಾಗಬಹುದು ಅಥವಾ ಕಾರ್ಯನಿರ್ವಹಿಸದೇ ಇರಬಹುದು. ಹೀಗಾಗಿ ಚಾರ್ಜರನ್ನ ಖರೀದಿ ಮಾಡುವಾಗ ಅದು ಅಸಲಿಯೇ ಅಂತ ನೀವು ಖಚಿತಪಡಿಸಿಕೊಳ್ಳೋದು ತುಂಬಾನೇ ಮುಖ್ಯ. ಅನೇಕ ಬಾರಿ ಜನ ಕಡಿಮೆ ಬೆಲೆ ಇದೆ ಅಂತ ನಕಲಿ ಚಾರ್ಜರ್ಗಳನ್ನ ಖರೀದಿ ಮಾಡ್ತಾರೆ. ಇದರಿಂದಾಗಿ ಅವರು ನಂತರ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ನಕಲಿ ಚಾರ್ಜರ್ ಕೂಡ ಸ್ಮಾರ್ಟ್ಫೋನ್ಗೆ ಹಾನಿ ಮಾಡುತ್ತೆ. ಮುಖ್ಯವಾಗಿ ಬ್ಯಾಟರಿ ಮೇಲೆ ಇದು ಪರಿಣಾಮವನ್ನ ಉಂಟು ಮಾಡುತ್ತೆ. ಅಸಲಿ ಮತ್ತು ನಕಲಿ ಚಾರ್ಜರ್ಗಳ ಗುರುತಿಸುವಿಕೆ ಹೇಗೆ ಗೊತ್ತಾ? ನಿಜವಾದ ಚಾರ್ಜರ್ನ ವಿನ್ಯಾಸ ಯಾವಾಗಲೂ ನಕಲಿ ಚಾರ್ಜರ್ಗಿಂತ ಉತ್ತಮವಾಗಿರುತ್ತೆ. ನಕಲಿ ಚಾರ್ಜರ್ನಲ್ಲಿ ಎಲ್ಲ ಕನೆಕ್ಟರ್ಗಳು ಮತ್ತು ಪೋರ್ಟ್ಗಳು ಮೂಲ ಚಾರ್ಜರ್ಗಿಂತ ಕೊಂಚ ಭಿನ್ನವಾಗಿರ್ತವೆ. ಸಾಮಾನ್ಯವಾಗಿ ಕನೆಕ್ಟರ್ಗಳು ಮತ್ತು ಪೋರ್ಟ್ಗಳು ಸಡಿಲವಾಗಿರ್ತವೆ. ಅದನ್ನು ಸೂಕ್ಷ್ಮವಾಗಿ ನಾವು ಗಮನಿಸಬೇಕಿದೆ. ಅಷ್ಟೇ ಅಲ್ಲದೆ ನಿಜವಾದ ಚಾರ್ಜರ್ನಲ್ಲಿರುವ ಬ್ರ್ಯಾಂಡ್ನ ಹೆಸರು ಯಾವಾಗಲೂ ಕೂಡ ಸರಿಯಾಗಿರುತ್ತೆ. ನಕಲಿ ಚಾರ್ಜರ್ನಲ್ಲಿರುವ ಬ್ರ್ಯಾಂಡ್ನ ಹೆಸರು ತಪ್ಪಾಗಿರಬಹುದು ಅಥವಾ ಅದರ ಟೈಪಿಂಗ್ ತಪ್ಪಾಗಿರಬಹುದು. ಇದನ್ನ ಸೂಕ್ಷ್ಮವಾಗಿ ಗಮನಿಸಿ. ಜೊತೆಗೆ ಮೂಲ ಚಾರ್ಜರ್ ಯಾವಾಗಲೂ ಅದರ ಮೇಲೆ ಸೀಲನ್ನು ಹೊಂದಿರುತ್ತೆ. ನಕಲಿ ಚಾರ್ಜರ್ನಲ್ಲಿ ಯಾವುದೇ ಸೀಲ್ ಇರುವುದಿಲ್ಲ. ನಿಜವಾದ ಚಾರ್ಜರ್ ನಕಲಿ ಚಾರ್ಜರ್ಗಿಂತ ಹೆಚ್ಚು ತೂಕದಿಂದ ಕೂಡಿರುತ್ತೆ ಹಾಗೂ ಮೂಲ ಚಾರ್ಜರ್ ಕಡಿಮೆ ಶಕ್ತಿಯನ್ನು ಬಳಸುತ್ತೆ. ನಕಲಿ ಚಾರ್ಜರ್ಗಳು ಹೆಚ್ಚಿನ ವಿದ್ಯುತ್ತನ್ನು ಬಳಸ್ತವೆ. ಜೊತೆಗೆ ಮೂಲ ಚಾರ್ಜರ್ನಲ್ಲಿ ಫೋನ್ ವೇಗವಾಗಿ ಚಾರ್ಜ್ ಆಗುತ್ತೆ. ಅದೇ ನಕಲಿ ಚಾರ್ಜರ್ ಫೋನನ್ನು ನಿಧಾನವಾಗಿ ಚಾರ್ಜ್ ಮಾಡುತ್ತೆ. ಹಾಗಾದ್ರೆ ನಾವು ಅಸಲಿ ಮತ್ತು ನಕಲಿ ಚಾರ್ಜರನ್ನು ಸುಲಭದಲ್ಲಿ ಗುರುತಿಸುವುದು ಹೇಗೆ? ಚಾರ್ಜರನ್ನು ಖರೀದಿಸಲು ಹೋದಾಗ ನೀವು ಯಾವಾಗಲೂ ವಿಶ್ವಾಸಾರ್ಹ ಅಂಗಡಿಯಿಂದ ಖರೀದಿಸಿ. ಆನ್ಲೈನ್ನಲ್ಲಿ ಚಾರ್ಜರ್ ಖರೀದಿಸುವಾಗ ಜಾಗರೂಕರಾಗಿರಿ ಮತ್ತು ವಿಶ್ವಾಸಾರ್ಹ ವೆಬ್ಸೈಟ್ಗಳಿಂದ ಮಾತ್ರ ಚಾರ್ಜರ್ನ ಆರ್ಡರ್ ಮಾಡಿ. ಚಾರ್ಜರ್ನ ಮಾದರಿ ಸಂಖ್ಯೆಯನ್ನು ಸಹ ಪರಿಶೀಲಿಸಿ. ಮೂಲ ಚಾರ್ಜರ್ ಯಾವಾಗಲೂ ಅದರ ಮೇಲೆ ಮಾದರಿ ಸಂಖ್ಯೆಯನ್ನು ಬರೆಯುತ್ತದೆ. ಚಾರ್ಜರ್ನ ಬೆಲೆಯನ್ನು ಪರಿಶೀಲಿಸಿ, ಏಕೆಂದರೆ ನಿಜವಾದ ಚಾರ್ಜರ್ನ ಬೆಲೆ ನಕಲಿ ಚಾರ್ಜರ್ಗಿಂತ ಹೆಚ್ಚಾಗೇ ಇರುತ್ತೆ.